ಯಾಕಂದರೆ ವೈಯಕ್ತಿಕವಾಗಿ ಮೂವತ್ತು ಪ್ರಶ್ನೆಗಳು ಮತ್ತು ಪ್ರತಿಯೊಬ್ಬರಿಗೆ, ಕುಟುಂಬಕ್ಕೆ ಸುಮಾರು ಮೂವತ್ತು ಪ್ರಶ್ನೆಗಳಿದೆ. ಹಾಗಾಗಿ ಅರವತ್ತು ಪ್ರಶ್ನೆಗಳಂದರೆ ಟೈಮ್ ತೊಗೊಳ್ತೀವಿ.
ಸರ್, ಈಗ ಮತ್ತೊಂದು ಕಡೆ ಮತದಾರರ ಪಟ್ಟಿ ಪರಿಷ್ಕರಣೆ ಕೂಡ ಆಗ್ತಿದೆ.
ಅದಕ್ಕೆ ಭಾರತ ಚುನಾವಣಾ ಆಯೋಗ ತಯಾರಿ ಮಾಡ್ಕೊಳ್ಳಿ ಅಂತ ನಿರ್ದೇಶನ ನೀಡಿದೆ. ಅದರ ಪ್ರಕಾರ ಅದನ್ನು ಕೂಡ ನಾವು ತಯಾರಿ ಮಾಡ್ಕೋತಾ ಇದ್ದೀವಿ.
ಕೆಲವರು ಇಲ್ಲಿ ಸಮೀಕ್ಷೆ ಮಾಡೋರು, ಆ ಕಡೆ ಸಮೀಕ್ಷೆ ಮಾಡೋರು ಎರಡೂ ಕಡೆ ಆಗಿದಾರಲ್ಲ ಸರ್.
ಸೊ ಸರ್ಕಾರಿ ವ್ಯವಸ್ಥೆಯಲ್ಲಿ ಸಾಕಷ್ಟು ಕೆಲಸಗಳು ಒಂದೇ ಬಾರಿ ಬರುತ್ತೆ, ಅದನ್ನು ನಾವು ಮ್ಯಾನೇಜ್ ಮಾಡ್ತೀವಿ. ಯಾವುದು ಓವರ್ಲ್ಯಾಪ್ ಆಗದೆ ಇರೋ ರೀತಿ ನಾವು ಸಿಬ್ಬಂದಿಯನ್ನು ನೇಮಕಾತಿ ಮಾಡ್ತೀವಿ.
ಸರ್, ಯಾವ ದಾಖಲಾತಿಗಳು ತೋರಿಸ್ಬೇಕಾಗುತ್ತೆ ಒಬ್ಬ ಇದು ಬಂದಾಗ, ಅಧಿಕಾರಿಗಳು ಬಂದಾಗ?
ಅಲ್ಲ, ಈಗ ಇದರಲ್ಲಿ ಬ ಎಲ್ಲರಿಗೂ ನಾವು ಮೊದಲೇ ಹೇಳ್ಬಿಟ್ಟಿದ್ದೀವಿ, ಆಧಾರ್ ಪ್ರಮಾ ಆಧಾರ್ ಕಾರ್ಡ್ ಬೇಕು ಮತ್ತು ಎಪಿಕ್ ಕಾರ್ಡ್ ಬೇಕು ಮತ್ತು ರೇಷನ್ ಕಾರ್ಡ್ ಇಟ್ಕೊಳ್ಳಿ.
ಆಧಾರ್ ಕಾರ್ಡು.
ಆಮೇಲೆ ಈ ಆಧಾರ್ ಯಾವ ಮೊಬೈಲ್ ನಂಬರಿಗೆ ಲಿಂಕ್ ಆಗಿದೆ ಅದನ್ನು ಕೂಡ ಇಟ್ಕೊಳ್ಳಿ ಅಂತ ಪೂರ್ವ ಸಿದ್ಧತೆ ಮಾಡಿರ್ಬೋದು. ಇನ್ನಿತರೆ ಅವ್ರದ್ದು ಕೌಶಲ್ಯ ಪ್ರಮಾಣ ಪತ್ರಗಳು ಅಂಥವೇನಾದರೂ ಇದ್ದರೆ ಅವ್ರ ಮಾಹಿತಿ ಇಟ್ಕೋಬೋದು.
ಅಲ್ಲಿ ಈಗ ಒಬ್ಬರು ಒಂದು ಕುಟು
ನಮಗೆ ಭಾಳ ಮುಖ್ಯವಾಗಿ ನಮಗೆ ಆಧಾರು, ರೇಷನ್ ಕಾರ್ಡು ಮತ್ತು ಎಪಿಕ್ ಬೇಕಾಗ್ತದೆ.
ಈಗ ಒಂದು ಕುಟುಂಬದಲ್ಲಿ ಒಂದು ಕುಟುಂಬದ
ಭಾಳ ಜನರಲ್ಲಿ ರೇಷನ್ ಕಾರ್ಡ್ ಕೂಡ ಕೆಲವರಲ್ಲಿ ಇಲ್ಲ. ಅದು ಇಲ್ಲದೇ ಇದ್ದಾಗ ಏನು ಸರ್ ಪರಿಹಾರ?
ಸೊ ಒಂದೊಂದು ಕುಟುಂಬದಲ್ಲಿ ಎರಡೆರಡು ಮೂರು ಮೂರು ರೇಷನ್ ಕಾರ್ಡ್ ಇರುತ್ತೆ ಸರ್, ಆ ರೀತಿ ಸಮಸ್ಯೆ.
ಸೊ ಇದಕ್ಕೆ ನಮ್ಮ ಏನು ಹಿಂದುಳಿದ ವರ್ಗ ಅಂತ ಹೇಳಿದ್ದಾರೆ, ಅಂಥ ಸಮಸ್ಯೆಗಳು ಬಂದಾಗ ಆಯೋಗದ ನಿರ್ದೇಶನ ಏನೇನು ಬರುತ್ತೋ ಆ ಪ್ರಕಾರ ನಾವು ಮಾಡ್ತೀವಿ.
ಈಗ ಇದರಲ್ಲಿ ಕಾರು, ಬೈಕು ಪ್ರತಿಯೊಂದು ವೈಯಕ್ತಿಕ ಇದೆ ಸರ್. ಅದು ಎಲ್ಲ ಡೀಟೇಲಾಗಿ ಇದು ಬೇಕಂದರೆ ಸರ್ ಆವಿದ.
ಅಲ್ಲ, ಈಗ ಆರ್ಥಿಕ, ಶೈಕ್ಷಣಿಕ ಮತ್ತು ಸಾಮಾಜಿಕ ಸ್ಥಿತಿಗತಿ ಅಳಸ್ ಅಳವಡಿಸಿ ತಿಳ್ಕೊಳ್ಳೋದಕ್ಕೆ ಆಯೋಗ ಏನೇನು ಪ್ರಶ್ನಾವಳಿ ಕೊಟ್ಟಿದೆ ಅದನ್ನು ನಾವು ಆ ಪ್ರಕಾರ ಸಮೀಕ್ಷೆ.
ಅಲ್ಲ ಸರ್, ಈಗ ಒಂದು ಕುಟುಂಬದಲ್ಲಿ ಹೊರಗಿರ್ತಾರೆ, ಅವರು ಒಂದೇ I D card ಅವುಗಳು ಬೇಕಾ ಹೆಂಗೆ?
ಎಲ್ಲ ಮಾಹಿತಿ ಇದ್ದವರು ಒಬ್ಬರು ಇದ್ದರೆ, ಕುಟುಂಬದ ಮುಖ್ಯಸ್ಥರು, ಅವ್ರ ಹತ್ರ ಎಪಿಕ್ ಕಾರ್ಡು, ಈಗ ಇಲ್ಲೇನೇ ಒಬ್ಬ ಹುಡುಗ ಅವ್ರ ಮನೇಲಿ ಇರಲಿಲ್ಲ, ಅವರು ಮುಖ್ಯಸ್ಥರು ಅವ್ರ ಹತ್ರ ದಾಖಲೆಗಳಿದೆ, ಅದನ್ನು ಇಟ್ಕೊಂಡು ಅವ್ರು ಹೇಳ್ತಾ ಇದ್ದಾರೆ, ಅಷ್ಟಾದರೆ ಸಾಕು ನಮಗೆ.